ನೀವು ಶಿಕ್ಷಣ 10 ಪಟ್ಟು ಕೊಟ್ರೆ 100 ಪಟ್ಟು ಸಂಸ್ಕಾರ ಕೊಡ್ಬೇಕು. ಯಾಕೆ ಅಂತಂದ್ರೆ ಮೊನ್ನೆ ಒಂದು ವಾಟ್ಸಪ್ನಾಗ ಸ್ಟೋರಿ ನೋಡಿನ್ರ, ಯಾಕಡೆ ಕೊಪ್ಪಳ ಕಡಿದ್ರಿ. ಏನಾಗೈತಿ ಅಂತಂದ್ರೆ ಒಬ್ಬ ತಂದೆ ತಾಯಿ ಇಬ್ಬರು ಅದಾರ, ಇಬ್ಬರು ಮಕ್ಕಳು ಏನು ಮಾಡ್ಯಾರ, ಓದ್ಸ್ಯಾರ, ಚಲೋ ಶಿಕ್ಷಣವನ್ನು ಕೊಟ್ಟಾರ. ಇಬ್ಬರು ಕೂಡ ಏನು ಮಾಡ್ಯಾರ ಅಂತಂದ್ರೆ ಅಮೇರಿಕಾದಾಗಾರ, USನಾಗ ಅದಾರ. ಅಣ್ಣ ತಮ್ಮ ಇಬ್ಬರು USನಾಗ ಅದಾರ. ಅಕಾಲಿಕವಾಗಿ ತಾಯಿ ಮರಣ ಆಕತಿ. ತಾಯಿ ಮರಣ ಆದ ತಕ್ಷಣ ತಂದೆ ಫೋನ್ ಮಾಡ್ತಾರ ಅವಾಗ, ಏನಂತಂದ್ರ, ಮಗನೇ ನಿಮ್ಮ ತಾಯಿ ತೀರ್ ಹೋಗಿದ್ದಾಳೆ, ಇಬ್ಬರು ಬಂದ್ಬಿಡ್ರಿ ನೀವು ಅಂತ. ನಿಮ್ಮ ತಾಯಿ ತೀರ್ ಹೋಗಿದ್ದಾಳೆ, ಇಬ್ಬರು ಬಂದ್ಬಿಡ್ರಿ ಅಂಥೇಳಿ. ತಮ್ಮ ಓಡಿ ಓಡಿ ಬರ್ತಾ ಬಂದ ಕಿಸಿದೆ ಅಂತಂದ್ರೆ ತಾಯಿ ಶವ ಸಂಸ್ಕಾರ ಮಾಡ್ಬೇಕು ಇನ್ನೇನು. ತಂದೆನ ಕೇಳ್ತಾ, ಅಪ್ಪ ಎಲ್ಲೆಲ್ಲಿ ಮಾಡೋದು ಏನೋ ಅಂತೇಳಿ ತಂದೆ ಕೇಳ್ತಾರ, ನಿಮ್ಮ ಅಣ್ಣ ಬರ್ಲಿಲ್ಲೇನೋ ಅಂತೇಳಿ. ಬಂಧುಗಳೇ, ಈ ಒಂದು ವಿಚಾರವನ್ನು ಯಾಕೆ ನಿಮ್ಗೆ ಸೀರಿಯಸ್ ಆಗಿದೆ ಆಗಲೇ ಸರ್ಗೆ ಹೇಳಿನ ಇದನ್ನು. ತಂದೆ ಕೇಳ್ತಾರ, ಮಗನೇ ನಿಮ್ಮ ಅಣ್ಣ ಬರ್ಲಿಲ್ಲೇನೋ USದಿಂದ ಅಮೇರಿಕದ ಅಂತೇಳಿ. ಇಲ್ಲಪ್ಪ, ಅವಂಗ ರಜಾ ಕೊಡಲಿಲ್ಲ, ಅದಕ್ಕೆ ಅವ್ನು ಬರಲಿ. USದಿಂದ ಬಂದ ಸಹೋದರ ನಮ್ಗೆ ಇಲ್ಲೇ ಕೂತಾರ. ಇಲ್ಲಪ್ಪ ಅವಂಗ ರಜಾ ಕೊಡ್ಲಿಲ್ಲ, ಅವ್ನು ಬರಲಿಲ್ಲ ಅಂತ ಹೇಳಿ ಸುಮ್ಮನೆ ನಡೀತಿತ್ತು. ಮುಂದೆ ಹೋಗಿ ಏನು ಮಾತಾಡ್ತಾ ಅಂತಂದ್ರ, ನಾ ಫೋನ್ ಮಾಡಿನಪ್ಪ ನಮ್ಮ ಅಣ್ಣಾಗ, ನಮ್ಮ ಸಹೋದರಿಗೆ ನಾ ಫೋನ್ ಮಾಡಿ, ನಮ್ಮ ಬ್ರದರ್ ಫೋನ್ ಮಾಡಿ, ಅವ ಏನು ಹೇಳಿದ ಅಂತಂದ್ರ, ಈಗ ಅವು ಸತ್ತಾಳ, ನೀವು ಹೋಗು, ಅಪ್ಪ ಸತ್ ಮೇಲೆ ನಾ ಬರ್ತೀನಿ. ಈಗ ನಿಮ್ಮ ತಾಯಿ ಸತ್ತಾಳ, ನೀವು ಹೋಗು, ತಂದೆ ಸತ್ ಮೇಲೆ ನಾ ಬರ್ತೀನಿ ಅಂತೇಳಿ. ಎಷ್ಟೊಂದು ಆಘಾತ ಆಕತ್ತೆ ಆ ತಂದೆಗೆ ಅಂತಂದ್ರ, ಹೆಂಡತಿ ಶವ ಒಳಗಡೆ ಹೊರಗಡೆ ಇಟ್ಟಾರ, ಒಳಗಡೆ ಹೋಗಿ ಅವ ಏನು ಮಾಡಿದ ಅಂದ್ರ ಗುಂಡು ಹೊಡ್ಕೊಂಡು ಸತ್ತು ಬಿಟ್ಟ. ನೀವು ನೋಡ್ಬೇಕು, ಎಲ್ಲರೂ ಕೊಪ್ಪಳ ಆ ಕಡೆ ಭಾಗದ ಒಂದು ಬಂದೈತಿ ಸ್ಟೋರಿ, ನೋಡ್ಬೋದು ನೀವು. ಯಾಕೆ ಈ ಮಾತು ಹೇಳ್ತಾನೆ ಬಂಧುಗಳೇ, ನಿಮ್ಮ ಮಕ್ಕಳನ್ನ ಬೆಳೆಸುವ ಕಲೆ ಇದೆಯಲ್ಲ, ಅದು ಭಾಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ನೀವು ಹೆಂಗೆ ಬಳಸ್ತೀರಿ ಹಂಗೆ ನಿಮ್ಮ ಮಕ್ಕಳು ಇರ್ತಾರ ಅಂತ ಹೇಳಕ್ಕೆ ಈ ಸ್ಟೋರಿ ಹೇಳಿದೆ ನಾನು. ನಿಜ ಘಟನೆಗಳೆಲ್ಲ ಮೊನ್ನೆ ಚಿಕ್ಕೋಡಿ ಅಂತ ರಿಪೋರ್ಟಿಂಗ್ ಮಾಡಕ್ಕೆ ಹೋದಾಗ ಏನು ಅಂದ್ರೆ, ಒಬ್ಬ ತಂದೆ ಏನು ಮಾಡ್ಯಾರ ಅಂದ್ರೆ ಚಿಕ್ಕೋಡಿ ಹಾಸ್ಪಿಟಲ್ನಾಗ ಅಡ್ಮಿಟ್ ಮಾಡಿಬಿಟ್ಟಾರ್ರಿ ಮಗ USನಾಗ. ಅಮ್ಮಗೆ ಏನಾಕತಿ ಅಂತಂದ್ರೆ ಫೋನ್ ಮಾಡ್ತಾರ ಅವಾಗ, ನಿಮ್ಮ ತಂದೆ ಅಡ್ಮಿಟ್ ಆಗ್ಯದ ಒಂದು ಕೆಲೆ ಫೋನ್ ಸಿಗಂಗಿಲ್ಲ, ಅಷ್ಟೊತ್ತಿಗೆ ಆಗಲೇ ಸತ್ತು ಹೋಕಾವ. ಯಾಕೆ ಇಟ್ಟಿದ್ರು ಅಂತಂದ್ರೆ ಈ ಏನು ವೃದ್ಧಾಪ ಏನು ಕೇಂದ್ರಗಳು ಅಲ್ಲಿ ಇಟ್ಟಿರ್ತಾರ, ಅವ್ರು ರೊಕ್ಕ ತುಂಬಂಗಿಲ್ಲ ಮಗ ಅಂತ ಏನು ಮಾಡಿರ್ತಾ, ಅಲ್ಲಿಂದ ಪುನಾದಿಂದ ತಂದು ಅವ ಏನು ಮಾಡಿ ಚಿಕ್ಕೋಡಿ ಹಾಸ್ಪಿಟ್ಲ್ನಾಗ ಅಡ್ಮಿಟ್ ಮಾಡಿ ಹೋಗ್ಬಿಡ್ತಾವ. ಯಾರ ಅವ್ರ ಪಾಲ ಏನು ಇದು ಕೊಟ್ಟಿರ್ತಾರ ಅವರು, ಯಾಕಂದ್ರೆ ಅವ್ರ ಪೇಮೆಂಟ್ ಬಂದಿಲ್ಲ. ಪೇಮೆಂಟ್ ಬರಲಿಲ್ಲ ಅಂತ ಏನು ಮಾಡಿದಾರೆ, ಮಗನ ಫೋನ್ ಮಾಡ್ತಾ ಮಗಗ, ಪೇಮೆಂಟ್ ಬರಂಗಿಲ್ಲ. ಬರ ಅಂದ ತಕ್ಷಣ ಆ ಪಾಪ ವೃದ್ಧತ ಏನ ಪಾಲಕನ ತಂದು ಇಲ್ಲಿ ಇಟ್ಟ ಚಿಕ್ಕೋಡಿಯಾಗ ಇಟ್ಟು ಹೋಗ್ಬಿಡ್ತಾ. ಚಿಕ್ಕೋಡಿ ಹಾಸ್ಪಿಟ್ಲ್ ಒಂದು 4-5 ತಿಂಗಳಿನ 5-6 ತಿಂಗಳ ಹಿಂದಿನ ಸ್ಟೋರಿ ಹೇಳತ್ತೆ ನಿಮಗೆ. ಆಮಾಗ ಅವರು ಪಾಲಕರ ಯಾರು ಬಂದಿಲ್ಲ, ಮಗ ಯಾರಿಲ್ಲ ಅಂತೇಳಿ ಮಗ ಸತ್ತು ಹೋದ ತಕ್ಷಣ ಏನಾಗತ್ತೆ ಅಂದ್ರೆ ಮಗಗೆ ಫೋನ್ ಮಾಡ್ತಾರೆ ಗುದ್ದಾಡಿ ಚಿಕ್ಕೋಡಿ ಪೊಲೀಸರು, ಚಿಕ್ಕೋಡಿ ಬೆಳಗಾವಿ ಪೊಲೀಸರು ಜೋರಾದ ಚಪ್ಪಾಳೆ ಬಾರಿಸ್ಬೇಕು. ಯಾಕೆ ಅಂತಂದ್ರ ಮಗನಿಗೆ ಫೋನ್ ಮಾಡ್ತಾರೆ ಗುದ್ದಾಡಿ, ಏನೇನೋ ಮಾಡಿ, ಏನೋ ವೈಬರ್ ಕಾಲು ಯಾವ ಕಾಲು ಇಂಟರ್ನೆಟ್ ಕಾಲ್ ಮಾಡಿ ಮಗನ ಸಂಪರ್ಕ ಸಾಧಿಸ್ತಾರ. ಆ ಕಡೆಯಿಂದ ಮಗ ಹೇಳ್ತಾ, ಬಂಧುಗಳೇ ಅನಾಥ ಶವ ಅಂತ ಸುಟ್ಟು ಬಿಡ್ರಿ ಅಂತ. ಎಂಥ ಸಂಸ್ಕಾರ ಕೊಟ್ಟಿರಿ ನಾವು? ತಂದೆ ತಾಯಿ ಅಂದ್ರೆ ಯಾವ ಥರ ಇದ್ರು, ತಂದೆ ತಾಯಿ ಅಂದ್ರೆ ಯಾವ ಥರ ಇರ್ತಿದ್ರು, ತಂದೆ ತಾಯಿ ಅಂದ್ರೆ ಯಾವ ಥರ ಇದಾರ, ತಂದೆ ತಾಯಿ ಅಂದ್ರೆ ಯಾವ ಥರ ಇರಬೇಕು ಅನ್ನೋಕೆ ಏನು ಮಾಡಬೇಕು ಅಂತಂದ್ರೆ ಸಂಸ್ಕಾರ ಒಂದೇ ಇಂಪಾರ್ಟೆಂಟ್ ಆಗಿರುವಂಥದ್ದು.